Hi friends, welcome back to my channel. Friends, ನಾನಿವತ್ತು ಗುರುವಾರ ಸೊಪ್ಪು ತೊಗೊಂಡು ಬಂದಿದ್ವಿ. ಸೊ ಇದು ಹೊಲದಲ್ಲಿ ಬಿಡೋ ಅಂಥದ್ದು ಸೊಪ್ಪು, ಅಣ್ಣೆ ಸೊಪ್ಪು ಅಂತ ಕರಿತೀವಿ. ಸೊ ಈ ಸೊಪ್ಪನ್ನು ಮೊಸಪ್ಪು ಮಾಡೋಣ ಅಂತ ಹೇಳಿಬಿಟ್ಟು ಯಾರೋ ಕೊಟ್ಟಿದ್ದರು. ಸೊ ಅದನ್ನೆಲ್ಲ ಸೋಸಿ ಚೆನ್ನಾಗಿ ತೊಳೆದು ನೋಡಿ, ತೊಳೆದ್ಬಿಟ್ಟು ಕುಕ್ಕರಲ್ಲಿ ಇಡ್ತಾಯಿದ್ದೀನಿ. ಸೊ ಇದಕ್ಕೆ ನಾನು ಹುಣಸೆ ಹೂವು ಅಂತ ಬರುತ್ತೆ, ಅದನ್ನು ತಗೊಂಡು ಬಂದು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನಾನು ಜಾಸ್ತಿ ತುಂಬ ದಿನ ಆಯಿತು ವಿಡಿಯೋ ಮಾಡಿ, ಇದು ಲಾಸ್ಟ್ ವಿಡಿಯೋ ಕ್ಲಿಪ್ ತೆಕ್ಕೊಂಡಿರೋದು. ಸೊ ಅದನ್ನು ನಾನು ಈ ವಿಡಿಯೋದಲ್ಲೇ ಆ್ಯಡ್ ಮಾಡಿ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಇದಕ್ಕೆ ನಾನು ಈರುಳ್ಳಿ, ಟೊಮೊಟೊ ಎಲ್ಲ ಆ್ಯಡ್ ಮಾಡ್ತೀನಿ. ನನ್ನ ಮಗಳು ಕೆಳಗಡೆನೇ ಮಲ್ಕೊಂಡ್ಬಿಟ್ಟಿದ್ದಾರೆ ನೋಡಿ, ಮೊಬೈಲ್ ನೋಡಿಕೊಂಡು. ಮೊಬೈಲ್ ನೋಡಬೇಡ ಅಂದರೂ ಕೇಳಲ್ಲ, ಸ್ವಲ್ಪ ಅವಾಯ್ಡ್ ಆಗಿದೆ, ಬಟ್ ಈಗ ಪರವಾಗಿಲ್ಲ. ಈರುಳ್ಳಿ ಎಲ್ಲ ತೊಳೆದು ನೀರಲ್ಲಿ ಹಾಕಿದ್ದೀನಿ, ತುಂಬ ಖಾರ ಇತ್ತು. ಸೊ ಹಾಗಾಗಿ ನೋಡಿ, ಇದೆ ಹುಣಸೆ ಹೂವು ಅಂತ ಬಿಡುತ್ತೆ, ತುಂಬ ಬಾಡಿಗೆ ತುಂಬಾ ಕೋಲ್ಡ್ ಅನ್ನು ಕೊಡುತ್ತೆ, ಅಂದರೆ ಹೀಟ್ ಇರೋರಿಗೆ ತುಂಬ ಒಳ್ಳೆಯದು. ಬಟ್ ಇದನ್ನು ಸೊಪ್ಪು ಜೊತೆಗೆ ಹಾಕಿ ಮಶಪ್ ಮಾಡಿದ್ರೆ, ಇದನ್ನು ಆ್ಯಡ್ ಮಾಡಿದ್ಮೇಲೆ ಟೊಮೊಟೊ ಆಗಲಿ ಹುಣಸೆಹಣ್ಣಾಗಲಿ ಹಾಕ್ಬಾರ್ದು, ಯಾಕಂದರೆ ಇದರಲ್ಲೇ ಹುಳಿ ಅಂಶ ಇರೋದ್ರಿಂದ. ಸೊ ಬೇರೆ ಏನು ಹುಳಿ ಇರೋದು ಹಾಕೋದು ಬೇಡ. ಸೊ ಹಾಗಾಗಿ ಹುಣಸೆ ಹೂವು ಮತ್ತು ಈರುಳ್ಳಿ, ಮೆಣಸಿನ್ಕಾಯಿ, ಮಸಾಲೆ ಪುಡಿ, ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಉಪ್ಪೆಲ್ಲ ಹಾಕ್ಬಿಟ್ಟು ಕುಕ್ಕರ್ ಲಿಡ್ ಮಾಡಿ ಕೂಗಿಸ್ಕೊತೀನಿ. ಆಮೇಲೆ ತೆಗೆದಿಟ್ಕೊಂಬಿಟ್ಟು ಆರಿದ ಮೇಲೆ ರುಬ್ಕೊಬೋದು. ಸೊ ಫುಲ್ಲು ನಾನು ಇದನ್ನು ರೆಸಿಪಿ ತೋರಿಸ್ತಾ ಇಲ್ಲ, ಜಸ್ಟ್ ವೀಡಿಯೋ ಕ್ಲಿಪ್ ತೆಕ್ಕೊಂಡಿದ್ದೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಜೀರಿಗೆ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ನೀರು ಎಷ್ಟು ಬೇಕೋ ಅಷ್ಟು, ನಾನು ಜಾಸ್ತಿ ನೀರು ಆ್ಯಡ್ ಮಾಡಲ್ಲ. ಸೊ ಯಾಕಂದರೆ ಗಟ್ಟಿಗೆ ಇದ್ರೇ ಚೆನ್ನಾಗಿರುತ್ತೆ, ತಿಕ್ನೆಸ್ ಆಗಿದ್ದರೆ ಸಾಂಬಾರು, ತುಂಬ ತೆಳುವಾದರೆ ಚೆನ್ನಾಗಿರೋದಿಲ್ಲ. ಸೊ ಹಾಗಾಗಿ ನೀರು ಎಷ್ಟು ಬೇಕೋ ಅಷ್ಟು ನಾನು ಆ್ಯಡ್ ಮಾಡ್ಕೊತೀನಿ. ನೀವು ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಳ್ಳಿ. ಒಂದು ಚೊಂಬು ನೀರಾದರೆ ಸಾಕು ಅನಿಸುತ್ತೆ. ಕುಕ್ಕರ್ ಲಿಡ್ ಕ್ಲೋಸ್ ಮಾಡ್ತೀನಿ. ಸೊ ಇದು ನೆಕ್ಸ್ಟು, ಮತ್ತು ನೆಕ್ಸ್ಟ್ ನಾನು ಮನೆ ದೇವ್ರದ್ದು ಒಂದು ಫಂಕ್ಷನ್ ಇತ್ತು. ಸೊ ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಟಿದ್ವಿ. ಆವಾಗ ವಿಡಿಯೋ ತೆಕ್ಕೊಂಡಿದ್ದೆ. ಫ್ರೈಡೇ ಆಗಿರೋದ್ರಿಂದ ಮನೆಯಲ್ಲೆಲ್ಲ ಪೂಜೆ ಎಲ್ಲ ಮಾಡಿ ನಾವು ಎಲ್ಲ ರೆಡಿಯಾಗಿದ್ದೀವಿ. ಸೊ ನಮ್ಮದು ದೊಡ್ಡಬಳ್ಳಾಪುರದಲ್ಲಿ ಇರೋದು ಮನೆ ದೇವರು, ಅಲ್ಲಿಗೆ ಹೊರಟಿದ್ದೀವಿ. ಗಾಡೀಲಿ ಹೋಗಬೇಕಾದ್ರೆ ವಿಡಿಯೋ ಕ್ಲಿಪ್ ತೆಕ್ಕೊಂಡಿದ್ದೆ.
ಸೊ ತುಂಬ ದೂರ ಆಗುತ್ತೆ ತುಮಕೂರಿಂದ ಅಲ್ಲಿಗೆ ಹೋಗೋಕ್ಕೆ. 1.5 an hour, ಹತ್ರ ಹತ್ರ 2 ಅವರ್ಸ್ ಆಗುತ್ತೆ. ಹೋಗಬೇಕಾದ್ರೆ 2 ಅವರ್ಸು, ಬರಬೇಕಾದ್ರೆ 2 ಅವರ್ಸು. ನೋಡಿ, ಇದೇ ದೇವಸ್ಥಾನ. ಸೊ ಈ ದೇವಸ್ಥಾನ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡಿಸ್ಕೊಂಡು ನೆಕ್ಸ್ಟ್ ಮನೆಗೆ ಹೊರಡ್ತೀವಿ. ಅಲ್ಲಿ ಸ್ವಲ್ಪ ಫೋಟೋ ತೆಕ್ಕೊಂಡಿದ್ವಿ, ಆ ಫೋಟೋನ ಆ್ಯಡ್ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ಇನ್ನೊಂದು ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.